ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಅಭ್ಯರ್ಥಿಗಳು ಬಹಳ ಕುತೂಹಲದಿಂದ ಎದುರು ನೋಡ್ತಾ ಇರುವಂತಹದ್ದು ಶಿಕ್ಷಕರ ನೇಮಕಾತಿಯ ಅಧಿಸೂಚನೆಯನ್ನು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದಂತಹ ಮತ್ತು ನಮ್ಮ ಆಶಾಭಾವನೆಯನ್ನು ಹೆಚ್ಚು ಮಾಡುವಂತಹ ಒಂದು ಅಪ್ಡೇಟ್ ಇಲ್ಲಿದೆ. 17,000 ಶಿಕ್ಷಕರ ನೇಮಕಕ್ಕೆ ಕ್ರಮ, ಈ ಒಂದು ಹೇಳಿಕೆಯನ್ನು ನೀಡಿರುವಂತಹದ್ದು ನಮ್ಮ ಈಗಿನ ಶಿಕ್ಷಣ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪ ಸರ್ ಅವರು. 17,000 ಶಿಕ್ಷಕರನ್ನು ನೇಮಕಾತಿ ಯಾವಾಗ ಮಾಡ್ಕೊಳ್ತಾರೆ ಅನ್ನುವಂಥ ಮಾಹಿತಿ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ತಕ್ಷಣವೇ ಶಾಲಾ ಶಿಕ್ಷಣ ಇಲಾಖೆಗೆ 17,000 ಶಿಕ್ಷಕರ ನೇಮಕಕ್ಕೆ ಕ್ರಮವಹಿಸಲಾಗುವುದು. ಸರ್ಕಾರ ಈಗಾಗಲೇ ಅನುಮೋದನೆ ನೀಡಿದ್ದು, ಈ ಬಾರಿ ಕೇವಲ 3ರಿಂದ 4 ತಿಂಗಳ ಒಳಗೆ ನೇಮಕಾತಿ ಪ್ರಕ್ರಿಯೆ ನಡೆಸಿ ಶಾಲೆಗಳಿಗೆ ಶಿಕ್ಷಕರನ್ನು ನಿಯೋಜನೆ ಮಾಡಲಾಗುವುದು ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪ ಹೇಳಿದರು. ಸೊ ಈ ಒಂದು ಮಾಹಿತಿ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ಇದರಿಂದ ನಾವು ತಿಳ್ಕೊಳ್ಬೇಕಾಗಿರೋದು ಏನು ಅಂದರೆ, ಈ ಹಿಂದೆ ಒಳ ಮೀಸಲಾತಿ ಜಾರಿಯಾದ ನಂತರ 10,000 ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳಿದರು. ಆದರೆ ಇದೀಗ 17,000 ಅಂತ ಹೇಳ್ತಾ ಇರುವಂಥದ್ದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಇದೆ. ಸೊ ಯಾವಾಗ ಅಂತ ಅಂದರೆ, ಈಗ ಒಳ ಮೀಸಲಾತಿ ಜಾರಿಯಾದ ತಕ್ಷಣ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಒಳ ಮೀಸಲಾತಿ ಜಾರಿಯಾದ ತಕ್ಷಣ ನೋಟಿಫಿಕೇಷನ್ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮ ತಯಾರಿಯನ್ನು ಮುಂದುವರಿಸಿ. ಈಗ ನೋಟಿಫಿಕೇಷನ್ ಇನ್ನು ಯಾವಾಗಾಗುತ್ತೇನೋ ಅಂತ ಬಹಳ ನಿರಾಸೆಯಿಂದ ಬಹಳಷ್ಟು ಜನ ಓದೋದನ್ನು ಬಿಟ್ಟಿರ್ಬೋದು. ದಯವಿಟ್ಟು ಅಂತಹ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಈಗ ನೋಟಿಫಿಕೇಷನ್ ಮಾಡುವಂತಹ ಎಲ್ಲ ಸಾಧ್ಯತೆ ಇದೆ. ಅದರಲ್ಲೂ ಈ 17,000 ಅಂತ ಅಂದರೆ ಅದರಲ್ಲಿ PSTR, HSTR ಮತ್ತು GPSTR ಈ ಮೂರೂ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಇದೆ. ಈಗ 2015ರಲ್ಲಿ HSTR ಮತ್ತು PSTR notification ಆಗಿತ್ತು, ಜೊತೆಗೆ GPSTR ಕೂಡ ಆಗಿತ್ತು. ಕಳೆದ 10 ವರ್ಷಗಳಿಂದ PSTR ಮತ್ತು HSTR ಆಗಿಲ್ಲ. ಆದರೆ GPSTRನ್ನು ನಮಗೆ 3 ವರ್ಷಗಳಿಗೊಮ್ಮೆ ಅಂತ ಒಟ್ಟು 4 ನೋಟಿಫಿಕೇಷನ್ ಆಗಿದೆ. 2015ರಲ್ಲಾಗಿದೆ, ನಂತರ 17ರಲ್ಲಾಗಿದೆ, 19ರಲ್ಲಾಗಿದೆ, 2022ರಲ್ಲಾಗಿದೆ. ಸೊ ಈ ರೀತಿ ಮೂರು ಮೂರು ವರ್ಷಗಳಿಗೊಮ್ಮೆ ನೋಟಿಫಿಕೇಷನ್ ಆಗ್ತಾನೇ ಇದೆ. ಆದರೆ PSTR ಮತ್ತು HSTR notification ಆಗಿರಲಿಲ್ಲ. ಈಗ ಬಹಳಷ್ಟು ಜನ ಶಿಕ್ಷಕರು, ಅದರಲ್ಲೂ ಪ್ರೌಢಶಾಲಾ ಶಿಕ್ಷಕರು ಮತ್ತು 1ರಿಂದ 5 ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರು ನಿವೃತ್ತಿಯಾಗಿದ್ದಾರೆ. ಸೊ ಆ ಒಂದು ಶಿಕ್ಷಕರ ಕೊರತೆಯನ್ನು ನೀಗಿಸೋದಕ್ಕೆ ಈಗ ಸದ್ಯದಲ್ಲೇ ನೋಟಿಫಿಕೇಷನ್ ಮಾಡಬೇಕಾಗಿದೆ. ಆದ್ದರಿಂದ ನೀವೆಲ್ಲರೂ ಕೂಡ ನಿಮ್ಮ ತಯಾರಿಯಲ್ಲಿರಿ. D.Ed ಆದವರಿಗೆ ಬಹಳ ಹೊಡೆತ ಬಿದ್ದಿತ್ತು. ಯಾಕಂದರೆ PSTR notification ಮಾಡ್ತಾನೇ ಇರಲಿಲ್ಲ. ಆದರೆ ಈಗ ಮಾಡುವಂಥ ಎಲ್ಲ ಸಾಧ್ಯತೆ ಇದೆ. D.Ed ಮತ್ತು ಪತ್ರಿಕೆ 1, TET ಪತ್ರಿಕೆ 1 ಯಾರೆಲ್ಲ ಪಾಸಾಗಿದ್ದೀರಿ ಅವರಿಗೆ ಒಂದು ಸುವರ್ಣ ಅವಕಾಶ ಅಂತ ಅಂದ್ಕೊಂಡು ನಿಮ್ಮ ತಯಾರಿಯನ್ನು ನೀವು ಆರಂಭ ಮಾಡಿ. ಆರಂಭ ಮಾಡಿದವರು ಇನ್ನೂ ಚುರುಕುಗೊಳಿಸಿ. ಯಾಕಂದರೆ ಈಗಿನ ಪರೀಕ್ಷೆ ಮತ್ತು ನಾವು ಜಾಬನ್ನು ತಗೊಳ್ಳೋದು ಅಷ್ಟು ಈಸಿ ಇಲ್ಲ. ನಿಮ್ಮ ತಯಾರಿ ಚೆನ್ನಾಗಿದ್ದರೆ, ನೀವು ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ನಿಮ್ಮ ಗುರಿಯನ್ನು ಮುಟ್ಬೋದು. ಈಗ ನಾವು ನಮ್ಮ ಒಂದು ಉದಾಹರಣೆಯನ್ನೇ ಹೇಳೋದಾದರೆ, 2019ರಲ್ಲಿ ನಾನು ಕೂಡ ಎಕ್ಸಾಮನ್ನು ಬರೆದಿದ್ದೆ. ಅದಾದ ಮೇಲೆ ಮತ್ತೆ 3 ವರ್ಷಗಳ ನಂತರವೇ, ಯಾಕಂದರೆ 20, 21, 22 ಇದು ಕೊರೋನಾ ಅವಧಿಯಾಗಿತ್ತು. ಹಾಗಾಗಿ ನೋಟಿಫಿಕೇಷನ್ 2022ರಲ್ಲಿ ಆಯ್ತು ನಮಗೆ. ಅದಾದಮೇಲೆ ನೋಟಿಫಿಕೇಷನ್ ಆದಮೇಲೆ ಹೆಚ್ಚಿನ ಒಂದು ಕಾಲಾವಕಾಶ ಸಿಗಲೇ ಇಲ್ಲ. ನಾವು ಬೇಗ ಬೇಗ ತಯಾರಿಯನ್ನು ಮಾಡಿಕೊಂಡು ಬಹಳ ಅವಸರದಲ್ಲಿ ಯಾವುದು ಓದಬೇಕು ಯಾವುದು ಬಿಡಬೇಕು ಅನ್ನೋದೇ ನಮ್ಗೆ ಗೊಂದಲ ಆಗಿಬಿಟ್ಟಿತ್ತು. ಸೊ ಆದ್ದರಿಂದ ನಾನು ನಿಮಗೆ ಈಗ ಕೊಡ್ತಾ ಇರುವಂಥ ಸಲಹೆ ಏನು ಅಂದರೆ, ಈಗೇನು ಅವಕಾಶ ಇದೆ, ಸಮಯದ ಅವಕಾಶ, ಇದೊಂದು ಸುವರ್ಣ ಅವಕಾಶ ನಿಮಗೆ. ಪ್ರತಿಯೊಂದು ನಿಮಿಷ ಕೂಡ ಇಂಪಾರ್ಟೆಂಟ್ ಅಂತ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಈಗ. ಯಾಕಂದರೆ ಬಹಳಷ್ಟು ಜನ ಈಗ ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಾನೆ ಓದ್ತಾ ಇದ್ದೀರಾ, ಆಮೇಲೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಓದ್ತಾ ಇದ್ದೀರಾ. ಸೊ ಅಂಥವರಿಗೆ ಪ್ರತಿಯೊಂದು ನಿಮಿಷ ಕೂಡ ಇಂಪಾರ್ಟೆಂಟು. ನಾವು ಈಗ ವರ್ಕ್ ಮಾಡೋದ್ರಿಂದ ನಮಗೆ ಗೊತ್ತಾಗುತ್ತೆ ಸಮಯದ ಕೊರತೆ ಎಷ್ಟಿರುತ್ತೆ. ನಾವು ಈಗ ಗೌರ್ಮೆಂಟ್ ಶಾಲೆಗಳಿಗೆ ಕಾಯಂ ಶಿಕ್ಷಕರಾಗಬೇಕು ಅಂತ ಓದ್ತಾ ಇರೋರಿಗೆ ಸಮಯ ಸಿಗೋದೇ ಇಲ್ಲ. ಸೊ ಹಾಗಾಗಿ ಗೆಸ್ಟ್ ಟೀಚರ್ ಮತ್ತು ಪ್ರೈವೇಟ್ ಸ್ಕೂಲ್ ಟೀಚರ್ಗಳಿಗೆ ಕೊಡ್ತಾ ಇರುವಂಥ ಸಲಹೆ, ನೀವು ಅದು ಈಗ ಜಾಬ್ ಮಾಡ್ತಾನೆ ಓದ್ತಾ ಇರುವಂಥವರಿಗೆ ಸಮಯದ ಕೊರತೆ ಬಹಳ ಇರುತ್ತೆ. ಆದ್ದರಿಂದ ಈಗಲಿಂದನೇ ನಿಮ್ಮ ತಯಾರಿಯನ್ನು ಆರಂಭ ಮಾಡಿ. ಇನ್ನು ಮನೆಯಲ್ಲೇ ಕೂತ್ಕೊಂಡು ಓದ್ತಾ ಇರೋರಿಗೆ 100% ನೀವು ಜಾಬ್ ತೊಗೊಳೋದಕ್ಕೆ ನಿಮಗೆ ಯಾವುದೇ ಅಡೆತಡೆ ಇರಲ್ಲ. ಮನೆಯಲ್ಲಿ ಸಾಕಷ್ಟು ಸಮಯ ಸಿಗುತ್ತೆ, ಅದನ್ನು ಯುಟಿಲೈಸ್ ಮಾಡಿಕೊಳ್ಳ್ರಿ. ನಿಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಪ್ರಯತ್ನವನ್ನು ಮಾಡ್ಬೋದು. ಸೊ ನೋಟಿಫಿಕೇಷನ್ ಆಗಲಿ ಆಮೇಲೆ ಓದ್ತೀವಿ ಅಂತ ಅಂದರೆ ನಾವು ನಮ್ಮ ಕನಸನ್ನು ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಲ್ಲ, ನನಸು ಮಾಡ್ಕೊಳ್ಳೋದಕ್ಕಾಗಲ್ಲ, ಗುರಿಯನ್ನು ಮುಟ್ಟೋದಕ್ಕಾಗಲ್ಲ. ಸೊ ಆದ್ದರಿಂದ ಒಂದು ಸಲಹೆ, ಒಂದು ಅನುಭವದಿಂದ ಕೊಡ್ತಾ ಇರುವಂತಹ ಸಲಹೆ ಇದು. ಸಮಯವನ್ನು ಯುಟಿಲೈಸ್ ಮಾಡಿಕೊಂಡು ನಿಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಪ್ರಯತ್ನ ಮಾಡಿ. ಖಂಡಿತವಾಗ್ಲೂ ನೀವು ಮುಂದಿನ ವರ್ಷದಲ್ಲಿ ಶಿಕ್ಷಕರಾಗೇ ಆಗ್ತೀರಿ. ಈ ಒಂದು ಆಶಾಭಾವನೆ ಇರಲಿ. ಸರ್ಕಾರದ ಬಗ್ಗೆ ನಿಮಗೆ ಏನೇ ಒಂದು ನಿರಾಸೆ ಇರಲಿ ಅಥವಾ ಒಂದು ಏನೋ ಒಂದು ಅದೊಂದು ರೀತಿ ತಾತ್ಸಾರದ ಮನೋಭಾವನೆ ಬಂದುಬಿಡುತ್ತೆ, ಇವ್ರು ಯಾವಾಗ ಮಾಡ್ತಾರೆ ಏನೋ. ನಮಗೂ ಹಾಗೆ ಆಗಿತ್ತು. 2019 ಮುಗಿದಾಗ್ಲೇ ಇನ್ನೇನು ಮಾಡ್ತೀವಿ ಮಾಡ್ತೀವಿ ಅಂದು 2022ರವರೆಗೂ ಕಾಯಿಸಿ ನೋಟಿಫಿಕೇಷನ್ ಮಾಡಿದ್ದಾರೆ. ಈಗ 2022ರಲ್ಲಿ ಮಾಡಿದ್ದಾರೆ. 23, 24, 25, ಸೊ 3 ವರ್ಷಗಳು ಕಳೆದಿದೆ. ಈಗ ನೋಟಿಫಿಕೇಷನ್ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಸೊ ಹಾಗಾಗಿ ನಿಮ್ಮ ತಯಾರಿಯನ್ನು ಚುರುಕುಗೊಳಿಸಿ. ಇನ್ನೂ ಸಮಯ ಇದೆ, ಇನ್ನೂ ಒಳ್ಳೆಯ ಅವಕಾಶ ಇದೆ. ಡಿ.ಎಡ್ ಆದವರಿಗೂ ಕೂಡ ಈ ಬಾರಿ ನೀವು ಒಂದು ಆಶಾಭಾವನೆ ಇಟ್ಕೊಂಡು ನಿಮ್ಮ ಅಭ್ಯಾಸವನ್ನು ಮುಂದುವರಿಸ್ಬೋದು. ಜಾಬ್ ಅನ್ನುವಂಥದ್ದು ಅಷ್ಟು ಸುಲಭಕ್ಕೆ ಸಿಗಲ್ಲ. ನಮ್ಮ ಕಠಿಣ ಪರಿಶ್ರಮ ಮತ್ತು ನಿರಂತರ ಪ್ರಯತ್ನದಿಂದ ನಾವು ಒಂದು ಜಾಬನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಬಹಳಷ್ಟು ಜನರಿಗೆ ಒಂದು ರೀತಿ ನಿರಾಸಕ್ತಿ ಆಗಿಬಿಟ್ಟಿರುತ್ತೆ. ನಾವು ಈ ಹಿಂದೆ ಬರೆದಿದ್ದೀವಿ, ಜಾಬ್ ಆಗಿಲ್ಲ ಅಂತ ಬಹಳಷ್ಟು ಸೋತೋಗಿರ್ತೀರ. ಆದರೆ ನಾನು ನಿಮಗೆ ಕೊಡುವಂತಹ ಒಂದು ಸಲಹೆ ಏನು ಅಂದರೆ, ಇದು ನನ್ನ ಅನುಭವದ ಸಲಹೆ. ನಾನು ಕೂಡ 2-3 ಬಾರಿ ಬರೆದಾಗ ಸೋತಿದ್ದೀನಿ. ಆದರೆ ಗೆಲುವು ಅನ್ನೋದು ಸಿಕ್ಕೇ ಸಿಗುತ್ತೆ. ಯಾವಾಗ ಅಂದರೆ ನಾವು ನಿರಂತರ ಪರಿಶ್ರಮ ಮತ್ತು ನಿರಂತರ ಪ್ರಯತ್ನವನ್ನು ಮಾಡಿದಾಗ ಮಾತ್ರ. ಸೊ ಸೋಲು ಗೆಲುವಿನ ಮೆಟ್ಟಿಲು ಅಂತ ಹೇಳ್ಬೋದು. ಈಗ ನೀವೇನೇ ಸೋತಿದ್ರು ಅದರಿಂದ ನಿಮಗೆ ಅನುಭವ ಸಿಕ್ಕಿದೆ, ಏನು ಓದಬೇಕು ಏನು ಬಿಡಬೇಕು ಅನ್ನುವಂತಹ ಎಲ್ಲ ಅನುಭವ ಸಿಕ್ಕಿರುತ್ತೆ. ಆದ್ದರಿಂದ ಒಂದು ಆಶಾಭಾವನೆ ಇಟ್ಟುಕೊಂಡು ಮತ್ತೆ ನಿಮ್ಮ ಅಭ್ಯಾಸವನ್ನು ಮುಂದುವರಿಸಿ ನಿಮ್ಮ ಗುರಿಯನ್ನು ನೀವು ಮುಟ್ಬೋದು. Okay, so don't give up ಅನ್ನುವಂಥ ಒಂದು ಪಾಲಿಸಿಯನ್ನು ಅಪ್ಲೈ ಮಾಡಿಕೊಂಡು ಇವತ್ತಿನಿಂದ ಓದೋದಕ್ಕೆ ಪ್ರಾರಂಭ ಮಾಡಿ. ಸೆಲ್ಫ್ ಮೋಟಿವೇಟ್ ಆಗಿ, ಯಾಕಂದರೆ ಓದು ಅನ್ನೋದನ್ನು ನಾವು ನಿಮಗೆ ಎಷ್ಟೇ ಹೇಳಿದ್ರೂ ಅದು ಸೆಲ್ಫ್ ಮೋಟಿವೇಶನ್ ಆಗಬೇಕು, ನಮ್ಮ ಗುರಿಯನ್ನು ನಾವು ಮುಟ್ಟಬೇಕು ಅನ್ನೋದು ನಮಗೆ ಸೆಲ್ಫ್ ಮೋಟಿವೇಶನ್ ಇರಲೇಬೇಕು. ಅಂದಾಗ ಮಾತ್ರ ನಾವು ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಸೋಲು ಗೆಲುವು ಜೀವನದಲ್ಲಿ ಇದ್ದೇ ಇರುತ್ತೆ. ಈಗ ನಾನಂತೂ ಸೋತು ಸೋತು ಗೆಲುವಿನ ರುಚಿಯನ್ನು ಅನುಭವಿಸ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ನೀವು ಕೂಡ ನಿಮ್ಮ ಗುರಿಯನ್ನು ಮುಟ್ಟಬೇಕು, ನೀವು ಶಿಕ್ಷಕರಾಗಬೇಕು ಅನ್ನೋದು ನನ್ನ ಒಂದು ಆಶಯ. ಸೊ ಈ ಒಂದು ಮಾತನ್ನು ಹೇಳ್ತಾ ಈ ಒಂದು ಮಾಹಿತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.